ಇದನ್ನೆಲ್ಲ ಕ್ರ್ಯಾಕ್ ಮಾಡಿ ಬರ.
ಏ ಊಸ್ ಬಿಟ್ಟು ಕ್ರಾಕ್ ಮಾಡಿಲ್ಲ.
ನೋಡಿ ಇಲ್ಲಿ
ಹೋಗಿಲ್ವಾ?
ಏ ಸುಮ್ನೆ ನನಗೆ ಯಾಕ್ರಿ ಹೊಡಿತೀರಾ?
ಹೋಗಿಲ್ವಾ?
ಯಾಕೆ ಅಲ್ಲ ರೀ, ಅದು ಬೈದ್ ಬಿಡೋದಾ?
ಈಗ ನೀವು ಬಿಡುದಿಲ್ಲ ಅಣ್ಣ.
ನಾನ್ ಬಿಡೋದೇ ಇಲ್ಲ.
ಎಲ್ಲಿ ಕೂಸು ಹೋದ್ರೆ ಏನ್ ಮಾಡ್ತೀಯ ಅಣ್ಣ ಅದನ್ನ?
ನಾನು ಊಸ್ ಗೀಸ್ ಬಂದ್ರೆ ಹಿಂಗೆ ಹಿಡ್ಕೊಂಡ್ಬಿಡ್ತೀನಿ ಹಿಂಗೆ.
ಬಾ ಬಾ.
ಟುಸ್ ಅಂತಾರೆ. ನೀವು ಕ್ಲೀನ್ ಮಾಡಿ, ಮಾಡಿ ಬೇಗ ಮಾಡಿ.
ಹಾ, ಕ್ಲೀನ್ ಮಾಡ್ತೀನಿ, ಕೊಡ್ರಿ ದುಡ್ಡು.
ಏನ್ ದುಡ್ಡು?
ಏನಕ್ಕೆ ದುಡ್ಡು?
ಕ್ಲೀನ್ ಮಾಡ್ಯಾಕ.
ಇವಾಗ ಯಾರು ಜೋಬಲ್ಲಿ ಹಿಂಗೆ ಎನ್ಸ್ಕೊಂಡು ಎನ್ಸ್ಕೊಂಡು ಇಟ್ಕೊಂಡಿದ್ದು?
ಬನ್ನಿ ಬಾಸ್, ಎಲ್ಲ ನಮ್ದೇ. ಎಲ್ಲಿ ಕೂತ್ಕೊಂತೀರಾ?
ಎದೊಳ್ಸಿ ಇವ್ರನ್ನೇ ಅಲ್ಲೇ ಕುತ್ಕೋತೀನಿ.
ಇವ್ರನ್ನ ಎದ್ದೇಳಿ, ಇವ್ರೆ ಬಾಸ್ ಕುತ್ಕೊಂತಾರೆ.
ಹಾ,
ಯಾಕೆ?
ಬಾಸು ಹೇಳ್ದಂಗೆ
ಯಾಕೆ ಗೀಕೆ ಎಲ್ಲ ಅವ್ರ ಸಾಫ್ಟ್ವೇರ್ ಕಂಪ್ನಿ ಓನರು.
ಹಾಂ
ಹಾ, ಜಾಗ ಬಿಡಿ ಕುತ್ಕೊಳ್ಳೋಕೆ.
ಹಾಂ, ಕುಟುಂಬ
ಕ್ಲೀನ್ ಮಾಡಿ, ಅದೇನು ಗಲೀಜ್ ಮಾಡಿ ಇಕ್ಕಿದ್ರಾ
ಲುಂಗಿ ಹಾಕೊಂಡ್,
ಏನಿಲ್ಲ,
ಎಲ್ಲ? ಅಲ್ಲಿ ಊಸ್ಬಿಟ್ಟು ಎಲ್ಲ ಗೊಬ್ಬೆ ಬಿಡಿಸಿದ್ರ?
ಏನು ಊಸಿಲ್ಲ, ಏನು ಊಸಿಲ್ಲಪ್ಪ.
ಇವರು ಲುಂಗಿ ಬೇರೆ ಹಾಕೊಂಡ್ಬಿಟ್ಟವ್ರೆ.
ಹಾ, ಕ್ಲೀನ್ ಮಾಡಿ
ಏ ಲುಂಗಿಲ
ಎಲ್ಲಿ ಕ್ಲೀನ್?
ಸರ್, ಕ್ಲೀನ್ ಮಾಡಿ ಸರ್.
ಏನಿದೆ ಅದರಲ್ಲಿ?
ಏನ್ ಅದ್ರಲ್ಲಿ ಏನಿದೆ?
ಏನಿದೆ ಕ್ಲೀನ್ ಮಾಡಿದ್ದೀನಿ?
ಕ್ಲೀನ್ ಮಾಡಿ ಬೇಗ,
ಏನಿಲ್ಲ ಸರ್, ಅದರಲ್ಲಿ ಏನು ಕ್ಲೀನ್
ನೀವು
ಕೈಯಿಂದ ಮಾಡಿ.
ಮಾಡ ಇಲ್ಲ.
ಊಸ್ಬಿಟ್ಟಿಲ್ಲ ಅಲ್ಲಿ,
ನಾನು ಊಸಿಲ್ಲ, ಏನಿಲ್ಲ ಸ್ವಾಮಿ.
ಅದು ಕ್ಲೀನ್ ಮಾಡಿ ಸ್ವಲ್ಪ ನೋಡಿ ಸರ್.
ನೀವು ಹೋಗಿ,
ಬನ್ನಿ ಇಲ್ಲಿ,
ನನಗೆ ಸುಮ್ಮನೆ ಕೋಪ ಬರಿಸ್ಬೇಡಿ ನನಗೆ
ನೀವು ಹೋಗೋ ಸಮಯ ನೀವು.
ಸರ್, ಕೋಪ ಬರಿಸ್ಬೇಡಿ ನನಗೆ, ಹೇಳ್ತಾ ಇಲ್ಲ.
ನಾನು ಏನು ಮಾಡಿದ?
ಅಲ್ಲಿ ಊಸ್ಬಿಟ್ಟಿದ್ರ, ಅಲ್ಲಿ ಕ್ಲೀನ್ ಮಾಡಿ.
ಎಲ್ಲಿ ಊಸಿಲ್ಲ, ಎಲ್ಲಿ ಊಸಿಲ್ಲ.
ಅಲ್ಲಿ ನಮ್ ಬಾಸ್ ಕುತ್ಕೋಬೇಕಾ ಅಲ್ಲಿ?
ಎಲ್ಲಿ ಕೂತ್ಕೋ, ಈ ಕೂತ್ಕೋ, ಏನು ಮಾಡ?
ನನಗೆ ಸುಮ್ಮನೆ ಕೋಪ ಬರಿಸ್ಬೇಡಿ, ಹೇಳ್ತಾ ಇದ್ದೀನಿ.
ನೀವು ನನ್ನ ಹತ್ರ ಮಾತಾಡಬೇಡ.
ಅವೆಲ್ಲ ನೀವು ನಮ್ಮ ಹತ್ರನೂ ಮಾತಾಡ್ಬಿಡಿ. ನಮ್ ಬಾಸ್ ಕುತ್ಕೋಬೇಕಂದ್ರೆ ಅರ್ಥ ಆಗ್ತಾ ಇಲ್ವಾ ನಿಮ್ಗೆ?
ನೀವು ಕೂತ್ಕೋ. ಏನಿದೆ ಅಲ್ಲಿ?
ನೀವು ಊಸ್ ಯಾಕೆ ಬಿಟ್ಟಿದ್ದು?
ನಾನು ಊಸಿಲ್ಲ, ನಾನು ಊಸಿಲ್ಲ.
ನೀವು ಊಸ್ ಬಿಟ್ಟಿದ್ರಾ? ನೀವು ಅಲ್ಲಿ ಯಾಕೆ ಗೊಬ್ಬೆ ಬಿಡಿಸಿದ್ದು?
ಕ್ಲೀನ್ ಮಾಡಿ.
ಏನು ಕಬ್ಬೆ ಬಿಡಿಸಿದ್ರ?
ಅವರು ಆ ಜಾಗದಲ್ಲಿ ಕುತ್ಕೋಬೇಕು ಅಂದ್ರೆ ಸರ್, ಅವ್ರು ಆ ಜಾಗದಲ್ಲಿ ಕುತ್ಕೋಬೇಕು ಅಂದ್ರೆ ನೀವು ಸಿಕ್ಕಿದ ಕಡೆ ಎಲ್ಲ ಇರೋಣ ಒಂದ್ ನಿಮಿಷ,
ನೀವು ಕೂತ್ಕೊಂಬಂದ್ರೆ ಈಗ ನೀವು ಮಾಡ್ಕೋ.
ಹೇ ರಾಮನಿ,
ನೀವು ಸಿಕ್ಕಿದ ಕಡೆ ಎಲ್ಲ ಊಸ್ ಬಿಟ್ಬಿಟ್ರೆ ಆಗ್ಬಿಡುತ್ತಾ?
ಎಲ್ಲಿ ಊಸಿದ್ರೆ ತೋರ್ಯ? ಎಲ್ಲಿ ಊಸಿದ್ರೆ ತೋರ್ಯ?
ಹಾ, ನೀವು ಅಲ್ಲಿ ಗೊಬ್ಬೆ ಬಿಡಿಸಿಲ್ಲ, ನೀವು ಊಸ್ ಬಿಟ್ರಾ ಇಲ್ಲ?
ಎಲ್ಲಿ ಕಬ್ಬೆ ಬಿಡಿಸಿದಮ್ಮ?
ಅವ್ರಿಗೆ ಹೇಳ್ಬಿಡಿ, ನಿಮ್ಮವರೆಲ್ಲ ಬರ್ದವ್ರ.
ಎಲ್ಲಿ? ನಾನು ಊಸಿಲ್ಲ, ನಾನು ಊಸಿಲ್ಲ.
ನೀವು ಊಸ್ ಬಿಟ್ಟಿದ್ರಾ? ಯಾ, ನೀವು ನೋಡಿ, ನನಗೆ ಸುಮ್ನೆ ಕೋಪ ಬರಿಸ್ಬೇಡಿ.
ನೀವು ಬಿಟ್ಟಿದ್ದೀರಾ, ನಾನೇ ನೋಡಿದೀನಿ.
ಎಲ್ಲಿ ಬಿಟ್ಟಿದ್ದಾರೆ ಸರ್? ಎಲ್ಲಿ? ಅಲ್ಲಿ ಸುಮ್ಮನೆ ಕುತ್ಕೊಂಡಿದ್ದಮ್ಮ.
ಅಲ್ಲಿ ಒಂದಿಷ್ಟು ಮಣ್ಣಿಕ್ಕಿದ್ರಿ ನಾವು.
ಹಾ,
ಹಾ, ನೀವು ಆ ಮಣ್ ಮೇಲೆ ಕುತ್ತಿ ಊಸ್ ಬಿಟ್ಟು ಎಲ್ಲ ಕ್ಲೀನ್ ಮಾಡಿ.
ಎಲ್ಲಿ ಮಣ್ಣಿಕ್ಕಿದ್ರ? ಏ ಹೋಗಿ ಸ್ವಾಮಿ.
ನನಗೆ ಇಲ್ಲಿ ನೋಡಿ, ನನಗೆ ಸುಮ್ನೆ ಕೋಪ ಬರಿಸ್ಬೇಡ್ರಿ.
ಎಲ್ಲ ಆರ್ಬಿಡಿ ಮಣ್ಣು.
ಅಲ್ಲೆಲ್ಲ ಗಲೀಜ್ ಮಾಡಿ ಇಕ್ಕಿದ್ರೆ ಗೊತ್ತಾಗಲ್ಲ.
ಎಲ್ಲಿ ಬಾ ನಾಗರ ಸ್ವಾಮಿ, ಬಾ ಇಲ್ಲಿ, ಬಾ ಇಲ್ಲಿ.
ಇಲ್ಲಿ ಇಲ್ಲಿ ಇರಿ ಅಣ್ಣ ಒಂದ್ ನಿಮಿಷ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಎಲ್ಲಿ ಎಲ್ಲಿ
ಬನ್ನಿ ಬನ್ನಿ ಬನ್ನಿ, ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ ಗೊಬ್ಬೆ ಬಿಡಿಸಿಲ್ಲ ನೀವು,
ಎಲ್ಲಿ ಕಬ್ಬೆ ಬಿಡಿಸಿರಿ ಅದ?
ಇಲ್ಲಿ ನೋಡಿ
ಇದೆಲ್ಲ ಕ್ರ್ಯಾಕ್ ಮಾಡಿಲ್ಲ ಇದೆಲ್ಲ.
ಇದನ್ನೆಲ್ಲ ಕ್ರ್ಯಾಕ್ ಮಾಡಿ ಬರ.
ಏ ಊಸ್ ಬಿಟ್ಟು ಕ್ರ್ಯಾಕ್ ಮಾಡಿಲ್ಲ.
ನೋಡಿ ಇಲ್ಲಿ
ಹೋಗಿಲ್ವಾ?
ಏ ಸುಮ್ನೆ ನನಗೆ ಯಾಕ್ರಿ ಹೊಡಿತೀರಾ?
ಹೋಗಿಲ್ವಾ?
ಯಾಕೆ ಹೊಡಿತೀರಾ?
ನೋಡಿ ಇಲ್ಲಿ,
ಏ ಏನ್ ಅನ್ಕೊಂಡ್ಬಿಟ್ಟಿದ್ರ ಬಿಡಿದ್ರ?
ನೀವೇನ್ ಅನ್ಕೊಂಡು ಬಿಟ್ಟಿದ್ಯಾ? ನಾನು ನೀವೇನ್ ಅನ್ಕೊಂಡು ಬಿಟ್ಟಿದ್ರಿ?
ಅಲ್ಲಿ ಊಸ್ಬಿಟ್ಟಿದ್ದಕ್ಕೆ ನೋಡಿ,
ಆಯ್ತು ಬಿಡಿ, ಹೋಗ್ಲಿ.
ನೀವೇನ್ ಅನ್ಕೊಂಡಿದ್ದೀನಿ?
ಆಯ್ತು ಆಯ್ತು ಆಯ್ತು.
ಆಯ್ತು, ಹೋಗೋ ಗಮನ.
ಏನು ಅದಕ್ಕೆ ರೈಸ್ ಆಗ್ತೀರಾ ಹಿಂಗೆ?
ಇದನ್ನೆಲ್ಲ ಮಾಡಿದಾರಂತ ಯಾವ ನಿನ್ಗೆ ಹೇಳಿದ?
ಇದು ನೀವೇ ಊಸ್ ಬಿಟ್ಟಿ.
ಹೋಗಿ ಗಮನ.
ಏ ನೀವು ಊಸ್ ಬಿಟ್ಟಲ್ಲ ಇಲ್ಲಿ ಸರ್.
ಕೆಲ್ಸದಿಂದ ತೆಗೆದಾಕ್ಬಿಡ್ತೀನಿ.
ಬಿಡಿ ಇರಿ ಸರ್ ಒಂದ್ ನಿಮಿಷ.
ನೀವೇನಾದ್ರು
ಊಸ್ಬಿಟ್ಟಿದ್ದಕ್ಕೆ ನೋಡಿ ಇಲ್ಲಿ ಕ್ರ್ಯಾಕ್ ಆಗಿದೆ, ಇದಕ್ಕೆ ನೋಡಿ ಇಲ್ಲಿ ಕ್ರ್ಯಾಕ್ ಆಗಿದೆ.
ಹೋಗಿ ಸುಮ್ಮನೆ.
ಈಗ ಯಾಕೆ ಅಷ್ಟೊಂದು ಊಸ್ ಬಿಟ್ಟಿದ್ ನೀವು ಅಲ್ಲಿ?
ಯಾವನ ಮಾತು
ಯಾಕೆ ಊಸ್ಬಿಟ್ಟಿದ್ದು?
ಅಲ್ಲ, ಊಸ್ ಯಾಕೆ ಬಿಟ್ಟಿದ್ದು? ಊಸ್ ಯಾಕೆ ಬಿಟ್ಟಿದ್ದು?
ಹೋಗಿ ನೀವು. ಇರು, ನಾ ಪೊಲೀಸ್ ಫೋನ್ ಮಾಡ್ತೀನಿ.
ಯಾಕೆ ಊಸ್ಬಿಟ್ಟಿದ್ ನೀವು?
ಪೊಲೀಸರು ಹಿಂಗ್ ನೀನು ಊಸ್ ಯಾಕೆ
ಇರು, ಮಾಡ್ತೀನಿ.
ಊಸ್ ಯಾಕೆ ಬಿಟ್ಟಿದ್ ನೀವು?
ಬಿಟ್ಟಿದ್ ನೀವು? ನೀವು ಊಸ್ ಯಾಕೆ ಬಿಟ್ಟಿದ್ದು?
ಅಯ್ಯೋ, ಊಸ್ ಯಾಕೆ ಬಿಟ್ಟಿದ್ದಣ್ಣ?
ಯಾವ ನಿನ್ಗೆ ಹೇಳುದ ಹೋಗ ಏನು?
ನೀವು ಊಸ್ ಬಿಟ್ಟಿದ್ರಾ? ನೀವು ಊಸ್ ಬಿಟ್ಟಿಲ್ವಾ?
ನೋಡಿ ನಾ ಏನು.
ನೀವು ಯೂಸ್ ಬಿಟ್ಟಿಲ್ವಾ? ಎಲ್ಲಿ ಬನ್ನಿ, ನೀವು ಊಸ್ ಬಿಟ್ಟಿಲ್ವಾ? ನೀವು ಊಸ್ ಬಿಟ್ಟಿಲ್ವಾ?
ಹೋಗ ಸಮಯ ಇಲ್ವಾ?
ಅವರು ಊಸ್ ಬಿಟ್ಟಿದ್ದಾರೆ, ಅವರು ಊಸ್ ಬಿಟ್ಟಿದ್ದಾರೆ.
ಆ ಊರಿಂದ ತೋರಿಸು.
ಅದು ಕ್ಯಾಮ್ರಾ ಇದೆ, ನಾವು ಪ್ರ್ಯಾಂಕ್ ಮಾಡಿದ್ವಿ,
ಆಯ್ತು ಬನ್ನಿ ಅಣ್ಣ, ಬನ್ನಿ ಅಣ್ಣ.
ತಮಾಷೆ ಮಾಡಿದ್ವಿ.
ಹೋಗಿ
ಆಯ್ತು ಬನ್ನಿ,
ಆಯ್ತು, ತಮಾಷೆ ಮಾಡಿದ್ವಿ,
ಬನ್ನಿ ಅಣ್ಣ. ಆಯ್ತು
ನೀವು ತಮಾಷೆ ಬೇಡ, ಏನು ಬೇಡ, ಹೋಗಿ.
ತಮಾಷೆ ಮಾಡಿದ್ವಿ. ಇಲ್ಲಿ
ಅಣ್ಣ, ನೀವು ಅಲ್ಲಿಗೆ ಹೋಗಿ ಅಣ್ಣ, ಸ್ವಲ್ಪ ಸೈಡ್ ಹೋಗಿ ಅಣ್ಣ.
ಅಣ್ಣ ಒಂದು ಹಾಯ್ ಮಾಡಿ ಅಣ್ಣ.
ನೀವು ಹೋಗಿ ಹೋಗಿ,
ಆಯ್ತು ಬನ್ನಿ ಅಣ್ಣ.
ಸಾರಿ ಅಣ್ಣ,
ನೀವು ಹೋಗಿ ಸಮಯ,
ಆಯ್ತು ಅಣ್ಣ, ಕ್ಷಮೆ ಇರಲಿ ಅಣ್ಣ.
ನೀವು ಊಸ್ ಬಿಟ್ಟಿಲ್ಲ ಅಣ್ಣ.
ನೀವೇನು ಮಾಡಿಲ್ಲ, ಬನ್ನಿ ಅಣ್ಣ.
ಅಲ್ಲಿ
ನೀವು ಹೋಗಿ ಸಮಯ, ನೀವು ನೀನು ಏನು ನೀವು ಮಾಡ್ಕೊ ಹೋಗಿ.
ಗೊತ್ತಾಯ್ತು.
ಗಾಡಿ ಪಾರ್ಕ್ ಮಾಡಿದ್ದೀನಿ ಸರ್ ಅಲ್ಲಿ.
ಕರೆಕ್ಟಾಗಿ ಮಾಡಿದ್ದೀನಪ್ಪ.
ಹಾಂ, ಎಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋತೀರಾ?
ಎಲ್ಲಿ ಪಾರ್ಕ್ ಮಾಡಿದೀಯಾ?
ಎದೊಳ್ಳಿ ಎದೊಳ್ಳಿ, ಬಾಸ್ ಕೂತ್ಕೋಬೇಕು, ಎದೊಳ್ಳಿ ಸರ್.
ಎಲ್ಲಿ ಕೂತ್ಕೊಂತೀರಾ ಬಾಸ್?
ಬನ್ನಿ ಈ ಕಡೆ, ಬೇಗ ಬನ್ನಿ
ಬರ್ತೀವಪ್ಪ.
ಬರ್ತೀವಿ. ಎಲ್ಲಿಗೆ ಬರ್ತೀರಾ?
ಸರ್. ಅಲ್ಲೇನು ಗಲೀಜು ಮಾಡಿಕ್ಕಿದ್ದೀರಾ?
ಅಲ್ಲಿ ಬನ್ನಿ, ಇಲ್ಲಿ ಸಿಗರೇಟ್ ಇದು ಮಾಡಿದ್ದೀರ, ಸ್ವಲ್ಪ ವರ್ಷ ಅಲ್ಲಿ.
ಸಿಗರೇಟ್
ಮತ್ತೆ ಅಲ್ಲೆಲ್ಲ ಊಸ್ಬಿಟ್ಟು ಗಲೀಜು ಮಾಡಿದ್ದೀರಾ?
ಆಯ್ತು ಬನ್ನಿ. ಆಯ್ತು ಆಯ್ತು, ನೀವೇ ಅಲ್ಲಿ ಕೂತ್ಕೊಂಡು ಬನ್ನಿ ಇಲ್ಲಿ,
ಇಲ್ಲಿ ಬನ್ನಿ, ಇಲ್ಲಿ ಸ್ವಾಮಿ, ಇಲ್ಲಿ ಬನ್ನಿ ಇಲ್ಲಿ.
ಬನ್ನಿ ಬನ್ನಿ.
ಅದೇನು ಕುತ್ಕೊಂಡು ಗಲೀಜೆಲ್ಲ ಊಸೆಲ್ಲ ಬಿಟ್ಟಿದ್ದೀರಾ?
ಯಾರು ಹೇಳ್ತಾ ಇದ್ರೆ ನಾವು ಯಾರು
ನಿಮಗೆ ಸರ್ ಸುಮ್ಮನೆ ರೀ ಸರ್. ಅಲ್ಲಿ ಪಾಪ ನಾವು ನಮ್ಮ ಬಾಸ್ ಇರು ಸಾಫ್ಟ್ವೇರ್ ಸರ್.
ಇರ್ಲಿ, ಯಾರು ಇರ್ಲಿ, ನಮ್ಗೆ ಹೇಳೋದು ಸಿಗರೇಟ್ ಸೇದಿರೋರು ಕೇಳಿ, ನಮ್ಗೆ ಕೇಳಿದ್ರೆ ನಾವು ಸಿಗರೇಟ್ ಸೇದವ್ರಲ್ಲ, ನಾವು ಟೀ ಕುಡಿಯಕ್ ಬಂದಿರೋದು.
ಏನು ಸರ್ ಅಲ್ಲಿ? ಅಲ್ಲ, ಈಗ ನೀವು ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಗಲೀಜು ಮಾಡಿ ಕುತ್ಕೊಳ್ಳೋದು ಬೇಡವಾ
ಒಂದ್ ನಿಮಿಷ, ನಮ್ ಟೀ ಕುಡಿಯಕ್ ಬಂದಿರೋದು, ನಮ್ಗೆ ಅದು ಗೊತ್ತಿಲ್ಲ.
ಸರ್? ಅಲ್ಲಿ ಕುತ್ಕೊಳ್ಳೋದು ಬೇಡವಾ ನಮ್ಮ ಬಾಸು?
ಅದ್ ನಮ್ಗೆ ಕೇಳಿದ್ರೆ ನಾವೇನ್ ಹೇಳಿ
ಗಾಡಿ ಬೇರೆ ಪಾರ್ಕ್ ಮಾಡಿ ಬಂದಿದ್ದೀರಿ ನಾವು.
ಓಕೆ.
ಹಾಂ, BMW car, software company owner
ಹಾ,
sir? ಇರ್ಲಿ, ಯಾರು ಇರ್ಲಿ,
ಅವರು. ಅವ್ರಿಗೆ ಇಷ್ಟ ಎಲ್ಲಾಗುತ್ತೆ ಅಲ್ಲಿ ಕುತ್ಕೋತಾರೆ.
ಇರಪ್ಪ.
ಹಾಂ,
ಏನು
ಇವಾಗ
ನೀವು ಇವಾಗ ಅಲ್ಲಿ ಕುತ್ಕೊಂಡು ಅಲ್ಲಿ ಊಸ್ಬಿಟ್ಟು ಗಲೀಜು ಮಾಡಿ ಸ್ವಲ್ಪ ಒರೆಸ್ಬಿಡಿ, ನಾವು ಕುತ್ಕೊಂಡು.
ಏನ್
ಸಿಗರೇಟ್ ಯಾರು ಕೂತಿ ಸೇದಿರೋದು ಹೇಳಿ?
ಇರೋ? ಹಲೋ,
ಹಲೋ, ಫೋನ್ ಒಂದು ನನ್ನ ನಂಬರ್ ತಗೊಳ್ಳಿ, ಕಾಲ್ ಮಾಡಿ.
ಆಯ್ತು, ಹೋಗಿ ಒಂದು ಮಾಪ್ ತಗೊಬನ್ನಿ, ಒಂದು ಮಾಪ್ ತಗೊಬನ್ನಿ, ನಾ ಕ್ಲೀನ್ ಮಾಡ್ಕೊಡ್ತೀನಿ.
ಹಾಂ ಸರ್, ದಯವಿಟ್ಟು ಒಂದು ನಿಮಿಷ ಇರಿ, ಅಲ್ಲಿ ಕ್ಲೀನ್ ಮಾಡ್ತೀರಾ ಇಲ್ಲ
ಯಾರು ಕ್ಲೀನ್ ಮಾಡ್ಬೇಕು
ಹಾ, ಏನ್ರಿ ಮಾಪು ಗೀಪು ಅಂತವ್ರೆ ಕೂತಿದಾರ್ರಿ, ಜಾಗ ಇರ್ದ್ರಿ.
ಏನು ಸರ್? ಸ್ವಲ್ಪ ಕರೆಕ್ಟಾಗಿ ಮಾತಾಡಿ. ಯಾಕೆ
ಕರೆಕ್ಟಾಗ ಮಾತಾಡ್ತಾ ಇರೋದು.
ಸರ್? ಇರ್ಲಿ ಸರ್, ನಾವು ಸಿಗರೇಟ್ ಸೇದಿಲ್ಲ ಸರ್.
ಏಯ್, ನೀ ಸುಮ್ಮನಿರಪ್ಪ.
ನಾವು
ಅಲ್ಲ, ಅಲ್ಲಿ ಕ್ಲೀನ್ ಮಾಡ್ಬೇಕು ತಾನೆ ನೀವು?
ಯಾರು ನಾವೇ ಕ್ಲೀನ್ ಮಾಡ್ಬೇಕು?
ಕುತ್ಕೊಂಡು ಊಸ್ ಗೀಸ್ ಬಿಡೋಕ್ಕಾಗುತ್ತಾ?
ಸ್ಟೂಲ್ ತಗೊಬರ್ಲ?
ನಾನು
ಹಾಂ ತಗೊಂಬನ್ನಿ,
ಹಾ, ಏಯ್ ಹೋಗ ತಗ, ಒಂದು 4 ಸ್ಟೂಲ್ ತಗೋಬ ಸಾರ್.
ಯಾರು ಇವಾಗ
ಕೂತ್ಕೊಳ್ಳಿ ಕೂತ್ಕೊಳ್ಳಿ,
ನಾ
ಯಾರೋ ಯಾರೋ ಮಾಡಿರೋದಕ್ಕೆ ನಮ್ಗೆ ಹೇಳಿದ್ರೆ ಸರ್, ನಾವ್ ಹೇಳ್ತಾ ಇರೋದು
ರೇ ಸ್ವಾಮಿ, ಸ್ವಲ್ಪ ರೆಸ್ಪೆಕ್ಟ್ ಕೊಡಿ.
ಏಯ್ ನೀವು ಸುಮ್ಮನಿರಪ್ಪ.
ಯಾರೋ
ಇಲ್ಲಿ
ಏಯ್
ಮಾಡಿರೋದು.
ಹೇಳ್ಬೇಡಿ, ಇಲ್ಲಿ ಹೇಳ್ಬೇಡಿ.
ಕೂತ್ಕೊಳ್ಳಿ ಯಜಮಾನ್ರೆ.
ನೀವು ಕ್ಲೀನ್ ಮಾಡಿ.
ಹಾ, ಕ್ಲೀನ್ ಮಾಡ್ತೀನಿ, ಕೊಡ್ರಿ ದುಡ್ಡು.
ಹಾಂ ಮಾಡಿ, ಬೇಗ ಮಾಡಿ. ಏನು ದುಡ್ಡು?
ಏನಕ್ಕೆ ದುಡ್ಡು?
ಕ್ಲೀನ್ ಮಾಡಕ್ಕ.
ಇವಾಗ ಯಾರು ಜೋಬಲ್ಲಿ ಹಿಂಗೆ ಎಣ್ಸ್ಕೊಂಡು ಎಣ್ಸ್ಕೊಂಡು ಇಟ್ಕೊಂಡಿದ್ದು? ಇವಾಗ ಯಾರು ಜೋಬಲ್ಲಿ ಹಿಂಗೆ ಎಣ್ಸ್ಕೊಂಡು ಎಣ್ಸ್ಕೊಂಡು ಇಟ್ಕೊಂಡಿದ್ದು?
ಅಲ್ಲ, ಮಾಡಿರೋದು ಯಾರೋ ನಮ್ಗೆ ಕೇಳಿದ್ರೆ ನಾವೇ
ಏ ನೀವು ಸುಮ್ಮನಿರಪ್ಪ.
ಸ್ವಾಮಿ, ಸ್ವಲ್ಪ ಮರ್ಯಾದೆ ಕೊಡಿ ಸರ್, ಸ್ವಲ್ಪ ಮರ್ಯಾದೆ ಕೊಡಿ ಸ್ವಲ್ಪ.
ಏಯ್ ಯಜಮಾನ್ರೆ, ಬಾಯ್ ಬಾಯ್ ಬಾಯ್. ಹಾ, ಮುಗೀತು.
ವರ್ಷಿ ವರ್ಷಿ
ಸರ್, ನಾವ್ ಹೇಳ್ತಾ ಯಾರೋ ಮಾಡಿರೋ ತಪ್ಪಿಗೆ ನಮ್ ಕೇಳಿದ್ರೆ ಹಂಗ
ಅಲ್ಲಿ ಕ್ಲೀನ್ ಮಾಡಿ ಬನ್ನಿ.
ವರ್ಷಿ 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 ವರ್ಷಿ.
ಸರಿ, ಒರೆಸಿ ಬನ್ನಿ, ಅದು ಒರೆಸಿ
ಯಾವನ್ ಕೇಳ್ತಾ ಇದ್ರು ವರ್ಷ ಏನ್ಬಿಟ್ಟು
ನಿಮಗೆ ಹೇಳ್ದ.
ಒರೆಸ್ಬಿಡಿ ಬನ್ನಿ, ಒರೆಸ್ಬಿಡಿ ಬನ್ನಿ.
ಸರಿ ಆಯ್ತು, ನೀವು ಒರ್ಸಿ.
ಬನ್ನಿ ಬನ್ನಿ, ಟೀ ಕುಡಿತೀರಾ?
ಏನಾಯ್ತು ಏನಾಯ್ತು?
ಟೀ ಕುಡಿ ಬನ್ನಿ, ಟೀ ಕುಡಿತೀರಾ? ಟೀ ಕುಡಿ ಬನ್ನಿ.
ಅಲ್ಲ, ನೀವು ಒಳ್ಳೆ ಆಕ್ಟಿಂಗ್ ಮಾಡಿದ್ರಲ್ಲ, ಏನಕ್ಕೆ? ಅಲ್ಲಿ ನಮ್ಮ ಚಾನಲ್ ಇದೆ ಅಲ್ಲಿ.
ನಾನು ನೋಡಿದೆ ಆ ಮೊಬೈಲ್ ಅದೇ ತಾನೇ ನೋಡ್ತಾ ಇದಾರದು ಯಜಮಾನ್ರೆ.
ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್ ಅಣ್ಣ.
ಹೌದಾ, ನಂಗೆ ಗೊತ್ತಿಲ್ಲ, ಸಾರಿ.
ಅಲ್ಲ, ಹೆವಿ ರೈಸ್ ಆಗಿದ್ರು.
ಅರ್ಜೆಂಟ್ ಇಲ್ಲ ನಮ್ಗೆ, ಬರೀ ಟೀ ಕುಡಿತೀವಿ ಅಷ್ಟೇ ನಾವು ಇಲ್ಲೇ.
ಇವ್ರು Software company owner.
ಬನ್ರಿ. Okay, ಗೊತ್ತಾಯ್ತು ನನ್ಗೆ. ಸಾಫ್ಟ್ವೇರ್ ಕಂಪನಿ ನಾನು ದಾಸ್ ನೋಡ್ತಾ ಇರೋದು ಅದೇನೆ.
ಅದು
ಓಕೆನಾ?
ಗಾಡಿ ಪಾರ್ಕ್ ಮಾಡಿದ್ದೀನಿ ಆ ಕಡೆ.
ಕರೆಕ್ಟಾಗಿ ಮಾಡಿದ್ದೀನಪ್ಪ. ವರ್ಷ ವಾಸ್ ಕುತ್ಕೊಂತಾರೆ.
ಯಾಕೆ ಒರೆಸಿಲ್ವಾ ಅವರು? ಒರೆಸ್ರಿ, ಅದು ಸ್ವಲ್ಪ ಒರೆಸಿ, ಅದು ಒರೆಸಿ.
ವರ್ಷ ಇಲ್ಲ, ವರ್ಷಿ ವರ್ಷಿ ಬೇಗ ವರ್ಷಿ.
ಅಲ್ಲಿ ನೀವು ಕುತ್ಕೊಂಡಿದ್ರಲ್ಲ, ಗಲೀಜ್ ಮಾಡಿರ್ತೀರ ನೀವು, ಒರೆಸ್ಬಿಡಿ.
ಅದು ನೀವು ಕುತ್ಕೊಂಡಿದ್ರಲ್ಲ, ವರ್ಷಬಿಡಿ
ಏನು ಗಲೀಜ್ ಮಾಡಿ ಸರ್? ನೋಡಿ ಸರ್, ಓಕೆನಾ? ಸಾಕ ನೋಡಿ?
ಬಾಸ್ ನೋಡಿ.
ಹಾ, ಇಲ್ಲ ಇನ್ ಸ್ವಲ್ಪ ಇದೆ ನೋಡಿ.
ಓಕೆ ಓಕೆ, ಸ್ವಲ್ಪ ಇಲ್ಲಿ ಇಲ್ಲಿ ಇಲ್ಲಿದೆ ನೋಡಿ, ಸ್ವಲ್ಪ ಇಲ್ಲಿ.
ಫುಲ್ ಕ್ಲೀನ್ ಮಾಡ್ರಿ.
ಯಾರು ಮಾಡಿದ್ವಿ ಏನ್ ಕತೆ ನಾವು
ಏ ಮಾಡ್ರಿ ರೀ, ಬರ್ರಿ ಈ ಕಡೆ.
ಬನ್ನಿ ಬನ್ನಿ,
ರೇ ನಮ್ಮ ಗ್ಯಾರೇಜ್ ಹತ್ರ ಕೂತು ನಮ್ಮ
ಸಾಫ್ಟ್ವೇರ್ ಕಂಪನಿ ಓನರು
ಯಾರನ್ನ ಇರ್ಲಕ್ ನಮ್ಗೇನು
ನೀವು ಕುತ್ಕೊಂಡಿದ್ರಲ್ಲ, ಕರೆಕ್ಟಾಗಿ ಒರ್ಸಿ.
ಯಾರಾದ್ರೆ ಏನು? ಓ ಏನು ಏನು ಯಾರಾದ್ರೆ ಏನು ಬಾಸ್?
ಮಾಡ್ತೀನಲ್ಲ ಮತ್ತೆ ಒರ್ಸಿನಲ್ಲ
ರೇ
ಏನು ಯಾರಾದ್ರೆ ಏನು ಅಂದೆ? ಏನು ಅದು ಹಂಗ್ ಮಾತಾಡ್ತಾ ಇದ್ದೀರಾ?
ಸ್ವಲ್ಪ ಬಬ್ಬ ಕಡೆ ಬನ್ನಿ ಬನ್ನಿ, ಒರ್ಸಿ ಬನ್ನಿ, ಕರೆಕ್ಟಾಗಿ ಒರ್ಸಿ.
ಒರ್ಸಿನಲ್ಲ
ಯಾರಾದ್ರೆ ಏನಂದ್ರೆ ಏನು? ಕೋಟಿ ಕೋಟಿ ಇದಾರ ಅವರು.
ಇರ್ಲಕ್ರಿ, ಒರ್ಸಿನಲ್ಲ
ಹಾ, ಅದಕ್ಕೆ ಯಾರಾದ್ರೆ ಏನು ಅಂತಿದ್ರ? ಕೋಟಿ ಕೋಟಿಗೆ ಬೆಳಿತಾರ ಅವರು.
ಏನ್ರಿ ಮರ್ಯಾದೆ ಇಲ್ವಾ ನಮ್ಗೆ?
ಅವ್ರ ಮನೇಲಿ ಇದಿದಲ್ಲ ಹಾವು, ಡೈಲಿ ಕಾಸು ಹಿಂಗೆ ಹಿಂಗೆ.
ಒರ್ಸಿನಲ್ಲ ಅಣ್ಣ,
ಬಾಸ್, ನಾನು ಮಾತಾಡ್ತೀನಿ, ಸ್ವಲ್ಪ ಮರ್ಯಾದೆ ಕೊಡ್ರಿ ಅವ್ರಿಗೆ.
ಒರ್ಸಿನಲ್ಲ ಅಣ್ಣ,
ಅಲ್ಲ, ಯಾರಾದ್ರೂ ಏನು ಅಂತ ಇದ್ದೀರಾ?
ಒರ್ಸಿನಲ್ಲ.
ಇವಾಗಲೇ ನಿಮ್ಮ ಅಂಡರ್ವೇರ್ ಸಮೇತ ಎಲ್ಲ ಕಣ್ಕೊಂತಾರ ಅವರು. ಇವಾಗಲೇ ನಿಮ್ಮ ಅಂಡರ್ವೇರ್ ಸಮೇತ ಎಲ್ಲ ಕಣ್ಕೊಂತಾರ ಅವರು.
ನಮ್ಗೆ ಯಾಕೆ ಬೇಕಣ್ಣ ಅದೆಲ್ಲ?
ಅಲ್ಲ, ಯಾಕೆ ಬೇಕು ಅಂತ ನೀವು ಇಗ್ನೋರ್ ಮಾಡಿ ಹೋಗ್ತಾ ಇದ್ರ?
ಅದೆಲ್ಲ ನಮ್ಗೆ ಯಾಕೆ ಬೇಕು?
ರೇ ಅವ್ರು ಜಾಸ್ತಿ ಮಾತಾಡ್ತಾರೆ, ಬಟ್ಟೆ ಒರೆಸಿ, ಬಟ್ಟೆ ತೆಗ್ಸಿ ಒರೆಸಿ.
ನಾವು ಯಾರು ಗೊತ್ತಾ ಅವ್ರಿಗೆ?
ಕ್ಲೀನ್ ಮಾಡ್ರಿ, ಅದು ಸರಿಯಾಗಿ ಮಾಡ್ರಿ.
ಮಾಡಿದ್ನಲ್ಲ ಅಣ್ಣ, ಮಾಡಿದ್ನಲ್ಲ.
ಇನ್ನೊಂದ್ಸರಿ, ಇನ್ನು 10 ಸರಿ ಮಾಡ್ರಿ. ಅವ್ರು ದುಡ್ಡಿರೋರಂತ ಗೊತ್ತಿಲ್ವಾ ನಿಮ್ಗೆ?
ಮಾಡಿ ಕ್ಲೀನ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಅವ್ರು ದುಡ್ಡಿರೋರಂತ ಗೊತ್ತಿಲ್ವಾ ನಿಮ್ಗೆ?
ನಾವು ಯಾರು ಗೊತ್ತಾ ಅವ್ರಿಗೆ?
ಸ್ವಾಮಿ, ಸಾರಿ ಕೇಳಿ ಅವ್ರಿಗೆ.
ಆಯ್ತಣ್ಣ, ಆಯ್ತು ಆಯ್ತು, ಸಾರಿ ಆಯ್ತು.
ಸಾರಿ ಕೇಳಿ ಬನ್ನಿ ಬನ್ನಿ,
ಏನ್ ಸಾರಿ ಹಂಗೆ? ಅದು ಏನ್ ಈ ರೇಂಜಲ್ಲಿ ಸಾರಿ ಕೇಳೋದಾ?
ಸ್ವಲ್ಪ ಬನ್ನಿ ಇಲ್ಲಿ.
ಸಾರಿ ಕೇಳಕತ್ನಲ್ಲ, ನಮ್ಮ ಓನರ್ ಕರ್ಲಕತ್ತಾರಣ್ಣ.
ಆಯಿತು, ಹಿಂಗೆ ಮುಗಿಬೇಕು, ಹಿಂಗೆ ಮುಗಿಬೇಕು.
ಅಲ್ಲ, ನೀವು ಅದ್ ಹೆಂಗ್ ಹೇಳ್ಬಿಟ್ರಿ ಅವ್ರನ್ನ?
ಕೇಳಿ, ನಾವು ಯಾರು ಗೊತ್ತಾ ಅವ್ರಿಗೆ?
ಆಯ್ತಾ ಆಯ್ತಾ, ತಪ್ಪಾಯ್ತು, ಆಯ್ತು.
ಇಲ್ಲಿ ಅದ್ ಹೆಂಗ್ ಹೇಳ್ಬಿಟ್ರಿ ನೀವು ಅವ್ರನ್ನ?
ಬನ್ನಿ ಬನ್ನಿ ಇಲ್ಲಿ.
ಅದ್ ಹೆಂಗ್ ಹೇಳ್ಬಿಟ್ರಿ ನೀವು?
ಸಾರಿ ಕೇಳ್ಬಿಡೋಗಿ.
ಮತ್ತೆ ಸಾರಿ ಕೇಳಿದ್ನಲ್ಲ, ಮತ್ತೇನು ಕೇಳಂದೆ?
ಹೆಂಗೆ ಹೇಳ್ತಾ ಇದ್ದೀರಾ? ಇದೇನಾ ಸಾರಿ ಕೇಳೋದು ನೀವು?
ಹಾಂ,
ಹಿಂಗೆ ಅನ್ಬೇಕು, ಸಾರಿ ಬುದ್ಧಿ ಅನ್ಬೇಕು.
ಹಾ, ಹಂಗನ್ಬೇಕು.
ಏನು ತಪ್ಪು ಮಾಡಿದ್ ನಾನು ಮಾಡತ್ತ?
ಅಲ್ಲಿ ಕೂತಿದ್ರಲ್ಲ,
ಹಾ, ನೀವು ಅಲ್ಲಿ ಕುತ್ಕೊಂಡಿರೋ ಅವ್ರಿಗೆ ಏನಂದ್ರಿ ನೀವು?
ನಾನು
ಏನಂದ್ರಿ ಗೊತ್ತಾ ನೀವು ಅವ್ರಿಗೆ?
ಸಾಫ್ ಮಾಡಿದ್ರೆ ಸಾಫ್ ಮಾಡೀನಿ,
ಯಾರು ನಾನು ಸಾಫ್ಟ್ವೇರ್ ಕಂಪ್ನಿ ಓನರ್ ಅಂದ್ರೆ ಯಾರಾದ್ರೂ ಏನು ಅಂತೆ.
ಅದೇ
ಸಾಫ್ ಮಾಡಿ ಅಂತ ಹೇಳಿದ್ರೆ ಮಾಡಿನಲ್ಲ, ಆಯಿತು.
ಸ್ವಾಮಿ, ಅವ್ರು ನೋಡಕ್ ಹಂಗೆ ಕಾಣಿಸ್ತಾ ಇರೋದು ಏನು ಸಾಮಾನ್ಯ ಮನುಷ್ಯ ಅಲ್ಲ ಅವರು.
ಹಿಂಗಂದ್ರೆ ಅವರು ಮೈ ಆಗ್ಬಿಡ್ತೀರಾ ನೀವು.
ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಹಿಂಗ್ ಬನ್ನಿ ಬನ್ನಿ, ಇವಾಗ ಬೇಜಾರು
ಆಯ್ತು ಆಯ್ತು ಅಣ್ಣ, ಆಯ್ತು
ಬನ್ನಿ
ಮಾಡ್ಕೊಂಡು ನಮ್ಮ ಡ್ಯೂಟಿಗಳೆಲ್ಲ ಹೋಗ್ಬಿಡುತ್ತೆ. ಸಾರಿ ಫುಲ್ ಫುಲ್ ಬಗ್ಬಿಡಿ,
ಅಣ್ಣ, ನಮಸ್ಕಾರ ಅಣ್ಣ, ಆಯ್ತಾ?
ಬನ್ನಿ, ಹತ್ರ ಬನ್ನಿ ಬನ್ನಿ.
ಬನ್ನಿ, ಫುಲ್ ಬಗ್ಬಿಡಿ ಹೇಳ್ತೀನಿ, ಫುಲ್ ಬಗ್ಬಿಡಿ. ಯಾಕಾಗಲ್ಲ?
ಹಿಂಗನ್ನಿ,
ಯಾಕಾಗಲ್ಲ?
ಹಿಂಗನ್ಬಿಡಿ.
ಆಗಲ್ಲ.
ಆಗಲ್ರಿ, ಆಗಲ್ಲ ಆಗಲ್ಲ ಆಗಲ್ಲ.
ಏ ಯಾಕ್ರಿ ಆಗಲ್ಲ? ಯಾಕಾಗಲ್ಲ?
ಬಗ್ಗೆ ಯಾರಂದ್ರಲ್ಲ ನಾನು
ನಾವು ಯಾರು ಗೊತ್ತಾ ಅವ್ರಿಗೆ? Abdomen guard, so sorry body guard.
Body guard, ನಾನು ಡ್ರೈವರು, ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ಬನ್ನಿ.
ನಿಂದ್ರ ಒಂದು ನಿಮಿಷ.
ಏನು ನಿಂದ್ರಿ, ಎಲ್ಲಿ ನಿಂದ್ರೋದು
ಡ್ರೈವರ್, ನಾಳೆಯಿಂದ ನಿನ್ ಕೆಲ್ಸಕ್ಕೆ ಬರಬೇಡ.
ಸರ್? ಇಲ್ಲ ಸರ್, ಒಂದು ನಿಮಿಷ ಸಾರಿ ಕೇಳಿಸ್ತೀನಿ ಸರ್. ಏಯ್
ಇಲ್ಲ ಅಣ್ಣ, ಆಗಲ್ಲ, ಹಂಗ ಆಗಲ್ಲ
ಯಾಕಾಗಲ್ಲ?
ಹುಡುಕಿದ್ರೆ ದೇವರೇ ಸಿಗ್ತಾರಂತೆ, ಯಾಕಾಗಲ್ಲ?
ಆಗಲ್ಲ ಆಗಲ್ಲ.
ಯಾರ್ರಿ ಇವ್ರು?
ಏನು ತಪ್ಪು ಮಾಡಿದ್ವಿ ನಾವು?
ಇವ್ರು ಯಾರು?
ನಾವೇನು ಮಾಡಿದ್ವಿ ಹೇಳ?
ನೀವ್ಯಾರು?
ಮಾಡೋದಕ್ಕೆ ಕೆಲಸ ಮಾಡೋದು
ಹಾ, ಎಲ್ಲಿ ಕೆಲಸ ಮಾಡೋದು?
ಕೆಲಸ ಮಾಡಿ ಹೋಗಿ ನೀವು, ನೀವು ಕೆಲಸ
ಕೆಲಸ ಮಾಡಿ ಹೋಗಿ.
ನಮ್ಮ ಮನುಷ್ಯನೇ ಅವರಲ್ಲ, ನಮ್ಮ ಮನುಷ್ಯನೇ.
ಮಾಡಿ
ನಿಮ್ಮ ಓನರ?
ಹಾಂ
ಇವ್ರು ನೋಡಿದ್ರೆ ನಿಮ್ಗೆ ಓನರ್ ಅಂತಾರೆ, ನೀವು ನೋಡಿದ್ರೆ ಇವ್ರಿಗೆ ಓನರ್ ಅಂತ.
ಟ್ಯಾಕ್ಟ್ರ್ ಓನರ್
ಇವ್ರು ಓನರಾ ಸರ್?
ನಿಮ್ಗೆ ಯಾರ್ರಿ ಓನರು?
ಬಾಸ್.
ಏನ್ ಹೇಳ್ದೆ?
ಇವರು ಅಲ್ಲಿ ಕುತ್ಕೊಂಡು ಊಸ್ಬಿಟ್ಟವ್ರೆ, ಗಲೀಜ್ ಮಾಡವ್ರೆ.
ಎಲ್ಲಿ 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 ಊರಿನ
ಈಗ ನೀವು ಸಾರಿ ಕೇಳ್ತೀರಾ ಇಲ್ಲ?
ಅಲ್ಲಿ ಅಲ್ಲಿ ಎಲ್ಲಿ ಉಳಿನಿ ಹೇಳ?
ಇವಾಗ ನೀವು ಸಾರಿ ಕೇಳ್ತೀರಾ ಇಲ್ಲ?
ಅಲ್ಲ, ಅಲ್ಲಿ ಎಲ್ಲಿ ಉಳಿನಿ?
ಅಲ್ಲ ಅಣ್ಣ, ಎಲ್ಲಿ ಉಳಿದಾರ?
ಅಲ್ಲಿ ಕುತ್ಕೊಂಡು ಸೈಡಲ್ಲಿ ಊಸ್ಬಿಟ್ಟವ್ರೆ.
ಎಲ್ಲಿ ಎಲ್ಲಿ ತೋರ್ಸು ಬಾ.
ಅಲ್ಲಿ ಊಸ್ ಬಿಟ್ರೆ ಕಾಣಿಸುತ್ತಾ
ಬನ್ನಿ ಇಲ್ಲಿ,
ಎಲ್ಲಿ
ಇಲ್ಲಿ ಊಸ್ಬಿಟ್ಟಿ, ಇಲ್ಲಿ ಇಷ್ಟು,
ಅಣ್ಣ?
ಹೌದಣ್ಣ,
ಇಲ್ಲಿ
ಚೂರನ್ ಬಿದ್ದದಲ್ಲಿ
ಬಿಡ್ಲಾರ್ದಾರ ಯಾರದಾರ ಊಸು?
ಏ ಸರ್ ಬನ್ನಿ, ಬನ್ನಿ ಸರ್.
ಅಣ್ಣ? ನೀವು ವಾಸನೆ ನೋಡಿ ಅಣ್ಣ, ಬೇಕಾದ್ರೆ ನೀವು ವಾಸನೆ ಹಿಡೀರಿ ಅಣ್ಣ ಅಲ್ಲಿ.
ಇಲ್ಲಿ ಒಂದಿಷ್ಟು ಮಣ್ಣಿತ್ತು, ಅದ್ರ ಮೇಲೆ ಕುಟ್ಟಿ ಊಸ್ ಬಿಟ್ಟಿದ ತಕ್ಷಣ ಎಲ್ಲ ಹೋಗ್ಬಿಡ್ತು. ಊಸ್ ಬಿಟ್ಟಿದ ತಕ್ಷಣ ಅವರು
ಹಾಂ, ಬೇಕಾದ್ರೆ ನೀವು ವಾಸನೆ ಹಿಡೀರಿ ಅಲ್ಲಿ.
ಸರಿನಾ?
ಮಣ್ಣಲ್ಲಿ ಮಣ್ಣಲ್ಲಿ
ಆಯ್ತು, ನಮ್ಮ ಬಾಸು ಎಲ್ಲಿ ಸೆಲೆಕ್ಟ್ ಮಾಡ್ತಾರೆ ನಾವು ಅಲ್ಲೇ ಕುಣ್ಸೋದು.
ಹೌದು,
ಸಾಫ್ಟ್ವೇರ್ ಕಂಪ್ನಿ ಓನರ್ ಅವರು. ಇವ್ರಿಗೆ ಆಯ್ತು ಅದು ಸ್ವಲ್ಪ ಒರೆಸ್ಬಿಡಿ ಅಂದ್ರೆ ಒರೆಸಿದ್ರು. ಒರೆಸ್ಬಿಟ್ಟು ಏಯ್ ಅವ್ರು ಸಾಫ್ಟ್ವೇರ್ ಕಂಪ್ನಿ ಓನರೇ ಅಂದ್ರೆ ಯಾರಾದ್ರೆ ಬೈ ಹೆಂಗ್ ಬೈತಾನೆ ಹೆಂಗ್
ಮಾಮೂಲಿ ಬಿಡೋದು, ಎಲ್ಲಾರು ಬಿಡೋದಣ್ಣ. ಯಾರೀ ಬಿಡ್ಲಾರ್ದಾರ ಯಾರದಾರ?
ಅಲ್ಲ ರೀ, ಅದಕ್ಕೆ ಬೈದ್
ಅಣ್ಣ, ಉಳಿಲ್ಲ
ಈ ನೀವು ಬಿಡುದಿಲ್ಲಣ್ಣ.
ಬಿಡೋದಾ? ನಾನ್ ಬಿಡೋದೇ ಇಲ್ಲ.
ಎಲ್ಲಿ ಊಸು ಹೋದ್ರೆ ಏನ್ ಮಾಡ್ತೀಯಣ್ಣ ಅದನ್ನ?
ನಾನು ಊಸ್ ಗೀಸ್ ಬಂದ್ರೆ ಹಿಂಗೆ ಹಿಡ್ಕೊಂಡ್ಬಿಡ್ತೀನಿ, ಹಿಂಗೆ
ಬಾಬಾ
ತುಸ್ ಅಂತಾರೆ,
ಹಿಂಗೆ ಹಿಡ್ಕೊಂಡ್ಬಿಡ್ತೀನಿ ಹಿಂಗೆ.
ಬಾಬಾ
ತುಸ್ ಅಂತಾರೆ.
ಹಾಗಂತ ಬೈಬೋದಾ ಇವರು ಬಾಸ್ನ?
ಬನ್ನಿ ಬನ್ನಿ, ಸಾರಿಗಳು. ರೈ ಡ್ರೈವರ್, ಸಾರಿ ಕಳ್ಸಪ್ಪ.
ಸಾರಿ ಕೇಳ್ತೀರಾ ಇಲ್ಲ? ಈಗ ನೋಡಿ, ನೀವ್ ಕೇಳಿ ಸಾರಿ, ನೀವ್ ಕೇಳಿ.
ಹೋಲ್ ಬಿಡೋಣ. ಏನ್ ಮಾಮೂಲಿ ಅದು? ಏನು ಸಾರಿ ಕೇಳಕ್ ಏನೈತಿ ದೊಡ್ಡ ಮಾತಾಡ್ದಾಗ?
ಅಯ್ಯೋ ಹೆಂಗ್ ನಮ್ ಸಾಫ್ಟ್ವೇರ್ ಕಂಪ್ನಿ ಓನರ್ ಅವರು, ಅವ್ರ ಮನೇಲಿ ದುಡ್ಡು ಹಿಂಗೆ ರೋಡಲ್ಲಿ ಹಿಂಗೆ ಬಿದ್ದಿರ್ತೆ, ಮನೇಲಿ ರೋಡಲ್ಲಿ ಎಲ್ಲ.
ಹೌದಲ್ಲ ಈಗ ಇರ್ಲಿ ಇರ್ಲಿ, ಇದು ಪಬ್ಲಿಕ್ ಅದಲ್ಲಿ ಬಿಟ್ಟಾರ ಏನ್ ಅಲ್ಲಿ ಮನೆಯಲ್ಲಿ ಬಂದು
ಸ್ವಾಮಿ ಸಾರಿ
ಡ್ರೈವರ್
ಬಿಟ್ಟಾರ?
ಕೇಳ್ತೀರಾ ಇಲ್ಲ ನೀವು ಇವಾಗ?
ಡ್ರೈವರ್, ಬಾಸ್ ಇಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಬಿಡೋದ್ರ ಬಗ್ಗೆ ಮಾತಾಡ್ಬಾರ್ದು.
ಏಯ್ ಸರ್ ಬನ್ನಿ, ಈಗ ಸಾರಿ ಕೇಳ್ತೀರಾ ಇಲ್ಲ?
ಸಾರಿ ಕೇಳಲ್ಲ ನಾವು, ಅಲ್ಲೇ ಕೇಳಕ್ ಹೋಗಮ್ಮ.
ಯಾಕೆ ಕೇಳಲ್ಲ?
ಇದು ಪಬ್ಲಿಕ್
ಯಾಕೆ ಕೇಳಲ್ಲ? ಯಾಕೆ?
ಏನ್ ತಪ್ಪು ಮಾಡಿದ? ಸಾರಿ ಕೇಳ್ಬೇಕು.
ದುನಿಯಾ ಅವ್ರು ಬಿಡ್ತಾರ, ಪಬ್ಲಿಕ್ ಅದ
ಏನ್ ಪಬ್ಲಿಕ್ ಪಬ್ಲಿಕ್ ಅಂದ್ಬಿಟ್ಟು,
ತಪ್ಪು ಮಾಡಿದ ಏನಣ್ಣ?
ಬಂದ್ರ ಬಿಡ್ತಾರ ಅಲ್ಲ ಅಣ್ಣ. ಹೆಂಗ್ ನೋಡಿದ್ರು?
ತಪ್ಪು ಮಾಡಿದ ಏನು ಹೇಳು?
ಕರೆಕ್ಟಾಗಿ ಮಾತಾಡಪ್ಪ, ಏನು ಮಾತಾಡ್ತವ್ರೆ ಮಾತಾಡಪ್ಪ.
ಅಲ್ಲ, ತಪ್ಪು ಮಾಡಿದ ಏನು ಹೇಳು
ಪಬ್ಲಿಕ್ ಅಂದ್ಬಿಟ್ಟು ಇವ್ ಸಿಕ್ಕಿದ ಕಡೆ ಎಲ್ಲ ಊಸ್ ಬಿಟ್ಬಿಡೋಕ್ಕಾಗುತ್ತಾ?
ಹಾ ಬಿಡ್ತೀವಿ ನಾವು. ಸಿಕ್ಕ ದೇವ್ರು ಕೊಟ್ಟಿದ್ದದ ಎಲ್ಲಿ ಆದ್ರೂ ಬಿಡಬೇಕದನ್ನ.
ಹಾ,
ಅಣ್ಣ? ಉಳಿದ್ರ ಆ ಮಾತು ಬೇರೆ ಉಳಿಲ್ಲ ಇಲ್ಲಿ.
ಹಂಗಂದ್ರೆ ಏನ್
ಉಳಕ್ ಏನ ಎಂಬಲ್ಲ.
ಉಗುಳೆಲ್ಲ ಊಸ್ಬಿಟ್ಟಿ ಅಂತ ಹೇಳ್ತಾರ ಅವ್ರ, ಊಸ್ಬಿಟ್ಟಿ ಅಂತ
ಹಾ, ಊಸ್ಬಿಟ್ಟು ಗಲೀಜ್ ಮಾಡಿಕ್ಕವ್ರೆ. ಊಸ್ಬಿಟ್ಟು ಗಲೀಜ್.
ವಿಚಿತ್ರ ಹೇಳಿರ.
ಸ್ವಾಮಿ, ಏನ್ ನಿಮ್ಗೇನ್ ನಗು ಬರ್ತಿದ್ಯಾ?
ಹೇ, ಇವ್ರು ನೋಡು.
ನೀವೇನ್ರಿ ನೀವು ಏನ್ ಹಂಗಂತಿದ್ದೀರಾ?
ಏನ್ರಿ ಏನಂದಿಲ್ಲವ?
ಇದು 3 ತಿಂಗಳ 4 ತಿಂಗಳು ದೇವರಾಣೆ ಹೇಳ್ತಾ ಇದೀನಿ ನಾನು.
ಇರ್ಬೋದು ಮಾಮೂಲಿ, ಎಲ್ಲಾರು ಬಿಡ್ಬೋದಣ್ಣ. ಅದು ಬಂದಿಂದ ಯಾರು ತಡ್ಕನಕ್ ಆಗಲ್ಲ ಅದನ್ನ.
ಸಾರಿ ಕೇಳ್ಬೇಕು ನಮ್ ಬಾಸ್ ಅವರು, ನಮ್ ಬಾಸು ಸಾರಿ ಕೇಳಿ.
ನೀವ್
ಏಯ್, ಗ್ಯಾರೇಜ್ ಯಾರ್ದು ಗೊತ್ತಾ?
ಸರ್, ನಾನು ಬಿಲ್ಡಿಂಗ್ ಎಲ್ಲ ನಿಮ್ದೇ ಅಲ್ಲ, ಹೇಳ್ತೀನಿ ಹೇಳ್ತೀನಿ ಸರ್, ದಯವಿಟ್ಟು ಕ್ಷಮಿಸಿ, ಹೇಳ್ತೀನಿ.
ನಮ್ಮ ಜಾಗದಲ್ಲಿ ಕೂತು ನಮ್ಮ ಜಾಗದಲ್ಲೇ ಬಿಟ್ಟು ನಾವೇ ಅನ್ಸ್ಕೋಬೇಕಾ? ಯಾರು ನಿಮ್ದೇ ಸರ್ ಜಾಗ ಅದು? ನಿಮ್ದೇ ಇರೋದು ಕೇಳಿ.
ಹ್ಞೂ ಸರ್, ಜಾಗ ಇವ್ರದೇ.
ಯಾರ್ದು
ಸಾರಿ ಕೇಳ್ತೀರಾ ಇಲ್ಲ?
ಅರ್ಧ ಕರ್ನಾಟಕ ಅವ್ರದ್ದೇ.
ಹೋಗ್ಲಿ ಬಿಡೋಣ, ಅದು ಏನು ದೊಡ್ಡ ಮಾತೈತಿ
ದೇವ್ರು ಕೊಟ್ಟಿದ್
ಸಾರಿ ಕೇಳಿ.
ಅಣ್ಣ. ಏನು ಸರ, ಅದು ಏನು ದೊಡ್ಡ ಜಾಗ ನಿಮ್ಮದಲ್ಲ, ಬಿಟ್ರು ಬಿಡ್ಬೋದ.
ಹೇಳದ್ರಲ್ಲಿ ದೇವ್ರು ಕೊಟ್ಟಿದ್ದು ಓಕೆ. ಜಾಗ ಯಾರ್ದು? ಬಿಟ್ಟಿರೋದು ಯಾರು?
ಏನ ಅದು ಮಾಮೂಲಿ ಬಂದಿಂದ ಏನಾಗತ್ತಣ್ಣ?
ಜಾಗ ನಿಮ್ದು, ಇವ್ರು. ಜಾಗ ನಿಮ್ದು, ಇವ್ರು.
ಅದು ಮಾಮೂಲಿ ಬಂದಿಂದ ಏನಾಗತ್ತಣ್ಣ? ಏನ್ ದೊಡ್ಡ ಮಾತೈತೆ ಅದ್ರಾಗ?
ನೀವು ಊಸ್ ಬಿಡ್ತೀರಾ?
ಬಿಡ್ಬೋದಣ್ಣ, ಎಲ್ಲರೂ ಬಿಡ್ಬೋದು, ನೀನು ಬಿಡ್ಬೋದು, ನಾವು ಬಿಡ್ಬೋದು.
ಅಲ್ಲ, ನೀವು ಬಿಡ್ತೀರಾ ಊಸು? ಅಲ್ಲ, ನಾನು ಏನು ಕೇಳ್ತಾ ಇದ್ದೀನಿ, ನೀವು ಊಸ್ ಬಿಡ್ತೀರಾ?
ಬಿಡ್ಬೋದು ಬಂದ್ರಣ್ಣ,
ಅದು ಯಾವ ಥರ ಸೌಂಡ್ ಬರುತ್ತಾ?
ಸಣ್ಣ ಬರ್ಬೋದು, ಒಂದು ಬರ್ಲಾರ್ದನು ಇರ್ಬೋದು.
ಸರ್, ಅದು ಬಿಟ್ಟಾಕಿ ನೀವು ಸಾರಿ ಕೇಳಿ ಮ್ಯಾಟ್ರ್ ಫಿನಿಶ್ ಮಾಡಿ, ಮ್ಯಾಟ್ರ್ ಫಿನಿಶ್
ಅದು ಬಿಟ್ಟಾಕಿ, ಇವಾಗ ಸಾರಿ ಕೇಳಿ ಅಷ್ಟೇ, ಮ್ಯಾಟ್ರ್ ಫಿನಿಶ್.
ಆಯ್ತು ಬಿಡ್ರಿ ಸರ್, ಸಾರಿ ಸರ್, ಬಿಟ್ಟಿದ್ದೆ
ಮಾಡಿ. ಅಲ್ಲ, ಈ ರೇಂಜ್ ಅಲ್ಲ ಸರ್.
ಹೋಲ್ ಬಿಡ್ರಿ.
ಹೇಳ್ತಾವ್ರೆ
ದಯವಿಟ್ಟು ಕ್ಷಮಿಸಿ, ಅವ್ರ ಈ ತರ ಮಾಡಿದಕ್ಕೆ ದಯವಿಟ್ಟು ಕ್ಷಮಿಸಿ
ಆಯ್ತಾ ಸರ, ತಪ್ಪಾಗೈತಿ, ಹೋಲ್
ಸರ್
ಸ್ವಾಮಿ.
ಬಿಡ್ರಿ. ಬಿಟ್ಟಿರ್ತಾರ ಬಿಟ್ಟಿರ್ತಾರ, ಹೋಲ್ ಬಿಡ್ರಿ ಸರ್.
ಇದೇನಿದು, ಇದೇನಿದು ಹಿಂಗೆ, ಇದೇನಿದು ಹಿಂಗೆ?
ಆಯ್ತಾ?
ಹೋಗ್ಲಿ ಬಿಡ್ರಿ ಸರ್.
ಅವ್ರ ಹತ್ರ ಸಮಯ ಕೇಳಿಸಿ.
ಯಾರ ಏನ್ ಹೋಲ್ ಬಿಡ್ರಿ, ಏನು ಸಾರಿ
ಅವರು
ಸಾರಿ ಕೇಳಿ ಸರ್, ಕರೆಕ್ಟಾಗಿ ರೆಸ್ಪೆಕ್ಟ್ ಕೊಟ್ಟು ಸಾರಿ ಕೇಳಿ.
ಕೇಳಕ್ಕೆ ಏನು ದೊಡ್ಡ ಮಾತದ? ಆಯ್ತು ಬಿಡ್ರಿ ಸರ,
ಎರಡು ಕೈ ಹಿಂಗೆ ಜೋಡಿಸಿ.
ಹಿಂಗೆ ಹೇಳ್ದವ್ರೆ, ಹೋಗ್ಲಿ ಬಿಡ್ರಿ ಸರ್.
ಹಾಂ, ಹಿಂಗೆ ಹಿಂಗೆ. ಏನಿದು, ಇದೇನಿದು, ಇದೇನು?
ಏನ್ ಸರ್? ಇಲ್ಲ ಇಲ್ಲ ಇಲ್ಲ,
ಬಿಡ್ರಿ.
ಕರೆಕ್ಟಾಗಿ ಹೇಳಿ, ಸ್ವಲ್ಪ ಮರ್ಯಾದೆಯಿಂದ ಹೇಳಿ, ನಮ್ಮ ಕೆಲಸ ಹೋಗುತ್ತೆ ಇಲ್ಲಾಂದರೆ.
ಏನು ದೊಡ್ಡ ಮಾತು
ಸ್ವಲ್ಪ
ಮಾಡೋದು ತಪ್ಪು, ನಗ್ತಿದ್ರಲ್ರಿ.
ರೀ ಏನ್ರಿ ಅವ್ರು ನಗ್ತಾರ ಅವರು?
ಬನ್ನಿ ಬನ್ನಿ, ನಗ್ಬೇಡಿ, ಸಾರಿ ಕೇಳ್ಬಿಡಿ, ನಾವು ಹೋಗ್ತೀವಿ.
ಎರಡು ಕೈ ಕ್ಷಮಿಸ್ಬಿಡಿ, ಹೇಳ್ರಿ.
ಆ ಬಂದೆ ನಾವು ಗೌಡ ಸರ
ಹಾಂ, ಅವ್ರಿಗೂ ಹೇಳ್ಬಿಡಿ, ಅಲ್ಲಿ ಆ ಬ್ಯಾಗಲ್ಲಿರೋರ್ಗು ಹೇಳ್ಬಿಡಿ.
ಅವ್ರು ಏನು
ಅವ್ರು ಏನು ಮಾಡಿದ್ರು ತಪ್ಪು ಕೇಳಿ ಅವ್ರಿಗೆ.
ಯಾವ್ದಲ್ಲ ನಿಮ್ಮವ್ರು
ಹಾಂ, ಅವ್ರು ಯಾರು ಗೊತ್ತಾ ಬ್ಯಾಗಲ್ಲಿರೋರು? ಅವರು ಕ್ಯಾಮ್ರಾ ಇಟ್ಕೊಂಡಿದ್ದಾರೆ. ನಾವಿಲ್ಲಿ ಕುರಿ ಪ್ರೋಗ್ರಾಮ್ ಮಾಡಕ್ ಬಂದಿದ್ದೀರಿ. ದಯವಿಟ್ಟು
ನಾವು ಸಾರಿ ಅಣ್ಣ.
ಎಲ್ಲ ಒಂದು ಹಾಯ್ ಮಾಡ್ರಿ ಸರ್. ಸರ್, ತರ್ಲೆ ನನ್ನ ಮಕ್ಳ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ, ಹೇಳಿ. ತರ್ಲೆ ನನ್ನ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏನು?